Okay, done.
Boss film ಬಂದು 2 ವರ್ಷ ಆಯಿತು. 2 ವರ್ಷ ಆದ್ರೂ ಕೂಡ ಲೇಟಾಗಿ ಬಂದರೂ ಲೇಟೆಸ್ಟಾಗಿ ಬಂದು ಬರ್ತೀವಿ. 2 ವರ್ಷ ಆದರೂ ಕೂಡ ಮ್ಯಾಕ್ಸಿಮಮ್ ಹಿಟ್ಟಾಗಿದೆ. ಬಾಸ್ ಕೂಡ ಬಂದಿದ್ರು ಇವತ್ತು ಮೂವಿಗೆ. ಅದೇ ಕ್ರೇಜು, ಅದೇ ಅವ ಒಂದು ವಾರ ಆದರೂ ಕೂಡ ಇನ್ನೂ ಹಾಗೇ ಇದೆ. ಬಾಸ್ ಗತ್ತು ಇಡೀ ಇಂಡಿಯಾಗೆ ಗೊತ್ತಿದೆ. ಜೈ kiccha ಬಾಸ್. max ಹತ್ರ ಮಾತಾಡುವಾಗ ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಬೇಕು. ಇದು ಕಿಚ್ಚನ ಕೋಟೆ ಸಾಮ್ರಾಜ್ಯ. ಇಡೀ ಕಿಚ್ಚನಿಗೆ ಗೊತ್ತು, ಇಡೀ ದೇಶಕ್ಕೆ ಗೊತ್ತು. max ಫಿಲ್ಮ್ ಬ್ಲಾಕ್ ಬಸ್ಟರ್ ಇಷ್ಟು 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 ಇಷ್ಟಾಗಿದೆ, ಆಲ್ರೆಡಿ ಬ್ಲಾಕ್ ಬಸ್ಟರ್ ಆಗಿದೆ. ಜೈ kiccha ಬಾಸ್.
ಹೇಳಿ max ಫಿಲಿಂ ಬಗ್ಗೆ. sudeep ಸರ್ ಇವತ್ತು ಥಿಯೇಟರ್ಗೆ ಬಂದಿದ್ರು, ಏನ್ ಅನಿಸ್ತು?
ಭಾಳ ಖುಷಿ ಆಯಿತು ಸರ್ ಅವ್ರು ನೋಡಿ. ಫಿಲಮ್ಮು ಚೆನ್ನಾಗಿದೆ. ನನಗೆ ಕೋಟಿಗೊಬ್ಬ 2 ಆದಮೇಲೆ max ತುಂಬ ಇಷ್ಟ ಆಯಿತು. sudeep ಸರ್ ಕಮ್ಬ್ಯಾಕ್ ಅಂತಲೇ ಹೇಳ್ತೀನಿ. ಫಿಲಮ್ ತುಂಬ ಚೆನ್ನಾಗಿದೆ, ಸೀಟ್ ಎಡ್ಜಿಂಗ್ ಆಗಿದೆ. ನೋಡ್ಬೇಕೆಲ್ಲರೂ ಕನ್ನಡ ಫಿಲಮ್ನ ಥಿಯೇಟ್ರಲ್ಲಿ ಬಂದು ನೋಡಬೇಕು, ಗೆಲ್ಲಿಸ್ಬೇಕು ಕನ್ನಡ ಫಿಲಮ್ನ. ಬರೀ ಪುಷ್ಪ ಪುಷ್ಪ ಅಂತ ಬರೀ ಅದಕ್ಕೆ ಬೇರೆ ತೆಲುಗುಗೆಲ್ಲ ಸಪೋರ್ಟ್ ಮಾಡೋದಲ್ಲ, ಬಂದು max ಮೂವಿಗೂ ಸಪೋರ್ಟ್ ಮಾಡಬೇಕು, ಕನ್ನಡ ಬೆಳೆಸ್ಬೇಕು. ಅಪ್ಪು ಸರ್ ಏನು ಹೇಳಿದ್ದಾರೆ ಅದನ್ನು ಮಾಡಬೇಕು ಅಂತ ಕೇಳ್ಕೊತೀನಿ ನಾನು ಕರ್ನಾಟಕ ಜನತೆನ. ಯಾಕೆಂದರೆ ಕನ್ನಡ ಫಿಲಮು ಬೆಂಗಳೂರಲ್ಲಿ ಮೈನ್ ಥಿಯೇಟ್ರ್ಗಳು ಸಿಗ್ತಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಸೊ ಈಗ ಒಂದು ಒಳ್ಳೆ ಫಿಲಮ್ ಬಂದಿದೆ max ಅಂತ, ಪ್ರತಿಯೊಬ್ಬರು ಬಂದು ನೋಡಬೇಕು ಅನ್ನೋದು ನನ್ನ ಆಸೆ ಸರ್.